BIDAR ಜಿಲ್ಲೆಯ ಮೂಡಬಿ ಬಸವ ಕಲ್ಯಾಣ ರಸ್ತೆಯ ಮಧ್ಯದಲ್ಲಿ ರಾತ್ರಿ ವೇಳೆ ನೆಲಕ್ಕುರುಳಿ ಬಿದ್ದಂತಹ ಬೃಹತ್ ಮರವನ್ನ ರಾತ್ರೋರಾತ್ರಿ ತೆರವುಗೊಳಿಸುವ ಮೂಲಕ ಅಧಿಕಾರಿಗಳು ಕರ್ತವ್ಯ ನಿಷ್ಠೆ ಮೆರೆದಿದ್ದಾರೆ. ರಸ್ತೆಯ ಮೇಲೆಯೇ ಬೃಹದಾಕಾರದ ಮರ ಬಿದ್ದಿದ್ರಿಂದ ವಾಹನ ಸಂಚಾರಕ್ಕೆ ಅಡಚಣೆ ಉಂಟಾಗಿತ್ತು. ಕೂಡಲೇ ಸ್ಥಳಕ್ಕಾಗಮಿಸಿದಂತಹ ಮುಡಬಿ ಪೊಲೀಸ್ ಠಾಣೆಯ ಪಿಎಸ್ಐ ಜಯಶ್ರೀ ನೇತೃತ್ವದ ಪೊಲೀಸರ ತಂಡ ಅರಣ್ಯ ಇಲಾಖೆ ಹಾಗೂ ಸ್ಥಳೀಯರ ಸಹಾಯದೊಂದಿಗೆ ಮರ ತೆರವುಗೊಳಿಸಿದ್ದು, ವಾಹನ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಂತಾಗಿದೆ.
ಅಂದ್ರೆ ಇದು ಸ್ವಲ್ಪ ನಿಮ್ ಮಿಷಿನ್ ಆಗ್ಬೇಕು, JCB ಆಗಲ್ಲ ಇದು. ಕಟ್ಟತ್ತದ ನೋಡು. ಸಾಯರ ನೋಡಿ ಇಂಥ ಬಸ್ ಮ್ಯಾಗ ಬಿದ್ದಿತ್ತು. ಇನ್ನ ದೈವ ಚಲೋ.